ಸೊ ಈ ಕನ್ಸಿಸ್ಟೆನ್ಸಿ ಒಳಗೆ ಬರ್ಬೇಕು ನೋಡ್ರಿ. ಡ್ರೈ ಆದಮೇಲೆ ಫೇಸ್ ವಾಶ್ ಟೂ ಮಿನಿಟ್ಸ್ ಒಳಗೆ ಆಗ್ತೈತಿ. ಸೊ ಅದನ್ನ ತಗೋ. ಪೋಲಾರ್ ಬೀರ್ ಒಳಗ ಆಫರ್ ಐತಿ. ಸೊ ಮಾನ್ಸೂನ್ ಮ್ಯಾಜಿಕ್ ಅಂತ ಒನ್ ಫಿಫ್ಟಿ ರುಪೀಸಿಗೆ ಸಿಗ್ತೈತಿ. Hi hello welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ಆ್ಯಸ್ ಯೂಶ್ವಲ್ ನಾನು ಡೈಲಿ ಲಾಗ ಮಾಡತ್ತೀನಿ. ಇವತ್ತು ಏನೇನೆಲ್ಲ ಆಗ್ತೈತಿ ಏನೋ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರ್ತೀನಂತೆ. ಸೊ ಸ್ಕಿಪ್ ಮಾಡ್ಲಿಲ್ಲಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಂಗೆ ಒಂದು ಸ್ವಲ್ಪ ಹೋಪ್ ಬರ್ತೈತಿ, ಆಮೇಲೆ ಇನ್ನಷ್ಟು ವೀಡಿಯೋಸ್ ಮಾಡ್ಬೇಕಂತ ಅನ್ನಿಸ್ತೈತಿ. ಆ್ಯಕ್ಚುಲಿ ವ್ಯೂಸ್ ಎಲ್ಲ ಆಗತ್ತವು, ಬಟ್ ಸಬ್ಸ್ಕ್ರೈಬರ್ಸ್ ಆಗತ್ತಿಲ್ಲ, ಆಮೇಲೆ ವಾಚ್ ಅವರ್ಸ್ ಒಂದು ಆಗತ್ತಿಲ್ಲ. ಸೊ ಅದೊಂದು ಫುಲ್ ಟೆನ್ಷನ್ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಬಿಟ್ಟಾಕುನಂತ ನಂಗೆ ಏನು ಬೇಕು, ವೀಡಿಯೋಸ್ ಮಾಡ್ಬೇಕು, ಆಮೇಲೆ ಚೆನ್ನಾಗಿ ರೆಸ್ಪಾನ್ಸ್ ಬಂದ ಬರ್ತೈತಿ. ಇವತ್ತೆಲ್ಲ ನಾಳೆ ನಮಗೆ ಚಲೋ ರಿಸಲ್ಟ್ ಸಿಕ್ಕ ಸಿಗ್ತೈತಿ ಅಂತ ಒಂದು ಹೋಪ್ ಇಟ್ಕೊಂಡು ನಾನು ವೀಡಿಯೋಸು ಮಾಡಾತೀನಿ. ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹೆಲ್ಪ್ ಆಗ್ತೈತಿ ನಂಗೆ. ಸೊ ಬರ್ರಿ ವಿಡಿಯೋ ಶುರು ಮಾಡೋಣ ಅಂತ. ಇವತ್ತು ನಾನು ಒಂದು ಬ್ಯೂಟಿ ಟಿಪ್ಸ್ ಶೇರ್ ಮಾಡೋಕಿದ್ದೀನಿ. ಸೊ ಆ ಬ್ಯೂಟಿ ಟಿಪ್ಸ್ ಯಾವ್ದಂದ್ರೆ ಇನ್ಸ್ಟಂಟ್ ಆಗಿ ಗ್ಲೋ ಬರ್ತೈತಿ, ಆಮೇಲೆ ಫೇಸ್ ಎಲ್ಲ ಕ್ಲಿಯರ್ ಆಗ್ತೈತಿ. ಇದು ಏನೇನು ಟ್ಯಾನ್ ಇರ್ತೈತಿ ಸೊ ಅದನ್ನೆಲ್ಲಾನು ರಿಮೂವ್ ಮಾಡಕ ಹೆಲ್ಪ್ ಮಾಡ್ತೈತಿ ಈ ಫೇಸ್ ಪ್ಯಾಕ್. ಈ ಫೇಸ್ ಪ್ಯಾಕಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ರೆ ಜಸ್ಟ್ ಟೂ ಇಂಗ್ರೀಡಿಯೆಂಟ್ಸ್ ಸಾಕು ನೋಡ್ರಿ, ಆರಾಮ್ ಸೇರಿ ಮಾಡ್ಕೋಬಹುದು. ಮನಿ ಒಳಗೆ ಇರ್ತಾವ ಆ ಇಂಗ್ರೀಡಿಯೆಂಟ್ಸ್ ಅಂತೂ. ಹಸಿ ಹಾಲು ತಗೋಬೇಕು, ಅದ್ರ ಜೊತೆಗೆ ಮತ್ತ ಅಕ್ಕಿ ಹಿಟ್ಟು. ಸೊ ಅಕ್ಕಿ ಹಿಟ್ಟನು ಇದ್ದೇ ಇರ್ತೈತಿ ಎಲ್ಲರ ಮನಿಯೊಳಗು ಆಲ್ಮೋಸ್ಟ್. ಸೊ ಜಸ್ಟ್ ಅಕ್ಕಿ ಹಿಟ್ಟು ಮತ್ತು ಹಾಲು ಇವೆರಡು ಇದ್ರೆ ನಾವು ಆರಾಮ್ ಸೇರಿ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬಹುದು. ಹಂಗ ನಮ್ ಸ್ಕಿನ್ ಗ್ಲೋ ಆಗ್ತೈತಿ, ಟ್ಯಾನ್ ಎಲ್ಲ ರಿಮೂವ್ ಆಗ್ತೈತಿ. ಸೊ ಬರ್ರಿ ಯಾವ ತರ ಅಂತ ನೋಡೋಣಂತ. ಫಸ್ಟಿಗೆ ನಾನಿಲ್ಲಿ ಅಕ್ಕಿ ಹಿಟ್ಟು ತಗೊಂಡೇನ್ರಿ, ಈ ತರ ಆಯ್ತು ನೋಡ್ರಿ. ಅದಾದ್ಮೇಲೆ ನೆಕ್ಸ್ಟ್ ಬಂದು ಹಸಿ ಹಾಲು ಅಂತ ಏನ್ ಹೇಳಿದ್ನಲ್ಲ, ಸೊ ಹಸಿ ಹಾಲು ತಗೊಂಡೇನಿ. ಇವಾಗ ಅವನ್ನೆರಡನ್ನು ಮಿಕ್ಸ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ ಅಂತ. ಫಸ್ಟ್ ನಾನಿಲ್ಲಿ ಅಕ್ಕಿ ಹಿಟ್ಟು ತಗೊಂಡೇನಿ, ಒಂದು ಮೂರು ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋತೇನಿ. ಸೊ ಈ ಥರ ಹಾಕೊಳತೇನಿ ನೋಡ್ರಿ. ಅದಾದಮೇಲೆ ನೆಕ್ಸ್ಟ್ ನಾನೇನು ಹಸಿ ಹಾಲು ತಗೊಂಡಿದ್ನಲ್ಲ, ಸೊ ಅದನ್ನು ಈ ಥರ ಹಾಕೋತೀನಿ. ಇದು ಜಸ್ಟ್ ಪೇಸ್ಟ್ ಆಗಬೇಕು. ಸೊ ಆ ಕನ್ಸಿಸ್ಟೆನ್ಸಿ ಒಳಗೆ ಬರೋ ತನಕ ಇದನ್ನು ಹಾಲು ಹಾಕೋರಿ. ಆಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸೊ ಇದೊಂಥರ ಪೇಸ್ಟಾಗಿ ಬರಬೇಕು. ಸೊ ಅಲ್ಲಿ ತನಕ ನಾವು ಹಿಂಗೆ ಹಾಲು ಹಾಕೋತ ಮಿಕ್ಸ್ ಮಾಡ್ಕೊಳ್ಳೋಣಂತೆ. ಆಗ ಈ ಥರ ಪೇಸ್ಟ್ ರೆಡಿ ಆಯ್ತು ನೋಡ್ರಿ. ಹಿಂಗಾಗ್ಬೇಕು, ಈ ಕನ್ಸಿಸ್ಟೆನ್ಸಿ ಒಳಗೆ ಬರ್ಬೇಕು ನೋಡ್ರಿ. ಇವಾಗ ಇದನ್ನ ಫುಲ್ ಫೇಸಿಗೆ ಅಪ್ಲೈ ಮಾಡೋಣ ಅಂತ.
ಇವಾಗ ಫೇಸಿಗೆಲ್ಲ ಅಪ್ಲೈ ಮಾಡಿದ್ದಾತ. Next one ten to fifteen minutes wait ಮಾಡೋಣಂತ. Dry ಆದಮೇಲೆ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡ್ಬಿಟ್ರೆ ಮುಗೀತು ನೋಡ್ರಿ. ಈ ಥರ ವೀಕ್ಲಿ ಟ್ವೈಸ್ ಮಾಡಿದ್ರೆ ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗ್ತೈತಿ. ಸೊ ನೀವು ಒಂದ್ಸತಿ ಡೆಫಿನೆಟ್ ಆಗಿ ಟ್ರೈ ಮಾಡಿರಿ, ವರ್ಕ್ ಆಗ್ತೈತಿ. ಸೊ ಬರ್ರಿ, ವಿಡಿಯೋ ಕಂಟಿನ್ಯೂ ಮಾಡೋಣ.
ಸೊ ಇವಾಗ ಸ್ವಲ್ಪ ಶೇಂಗಾ ಚಟ್ನಿ ಮಾಡ್ಕೋಬೇಕಾ. ಆ್ಯಕ್ಚುಲಿ ಶೇಂಗಾ ಚಟ್ನಿ ಮನೆ ಒಳಗೆ ಖಾಲಿ ಆಗೈತಿ. ಸೊ ನಮ್ಮ ಮನೆ ಒಳಗಂತೂ ಶೇಂಗಾ ಚಟ್ನಿ ಇರಬೇಕು ನೋಡ್ರಿ, ಯಾವಾಗಲೂ ಇರ್ತೈತಿ. ಇವಾಗ ಪಟಾಪಟ ಅಂತ ಮಾಡೋನು, ಶೇಂಗಾ ಎಲ್ಲ ಹುರ್ಕೊಳ್ಳೋನು.
ಸೊ ಇಲ್ಲೇ ನಮ್ಮ ಮಮ್ಮಿ ಅಡ್ಗೆ ಕೊಟ್ಟು ಕಳ್ಸಾಳ. ಇವತ್ತು ಊರಿಗೆ ಹೋಗಿದ್ರು, ಸೊ ಹಾಗಾಗಿ ಇಲ್ಲೆಲ್ಲ ಅಡ್ಗೆ ರೆಡಿ ಐತಿ ನೋಡ್ರಿ. ಇಲ್ಲೇ ಬದ್ನಿಕಾಯಿ ಪಲ್ಯ ಐತಿ. ಸೊ ಬದ್ನಿಕಾಯಿ ಪಲ್ಯ, ಆಮೇಲೆ ಇಲ್ಲಿ ಕಡುಬು, ಆಮೇಲೆ ಪೂರಿ, ನೆಕ್ಸ್ಟ್ ಇಲ್ಲೇ ವೈಟ್ ರೈಸ್ ಐತಿ. ಅದಾದಮೇಲೆ ಇಲ್ಲಿ ಕೋಸಂಬರಿ ಅಂತ ಪಲ್ಯ ಅಂತಾರಲ್ಲ, ಸೊ ಅದೈತಿ. ನೆಕ್ಸ್ಟ್ ಇಲ್ಲೇ ಪಲಾವು, ಆಮೇಲೆ ಸಂಡ್ಗಿ,
ಆಮೇಲೆ ಮತ್ತು ರೊಟ್ಟಿ ಚಪಾತಿ ಎರಡೂ ಅದಾವು. ಸೊ ಹಾಗಾಗಿ ಇವತ್ತೇನು ಅಡ್ಗೆ ಕೆಲಸ ಇರಂಗಿಲ್ಲ, ಜಸ್ಟ್ ಚಟ್ನಿ ಅಷ್ಟು ಮಾಡ್ಕೊಂಡ್ಬಿಟ್ರೆ ಮುಗೀತು.
ಶೇಂಗಾ ಕಾಳೆಲ್ಲ ಹುರ್ಕೊಂಡು ಅದಾದ್ಮೇಲೆ ಒಂದು ಪೇಪರ್ ಹಾಸಿ ಅದ್ರ ಮೇಲೆ ಶೇಂಗಾ ಹಾಕಿ ಫುಲ್ ಎಲ್ಲ ಸ್ಪ್ರೆಡ್ ಮಾಡಿದ್ದಾರೆ. ಆಮೇಲೆ ಈ ಥರ ಸಿಪ್ಪೆ ಎಲ್ಲ ಹೋಗುವಂಗೆ ಮಾಡ್ಬೇಕು. ಆಮೇಲೆ ಮರದೊಳಗೆ ಹಾಕೊಂಡು ಅದನ್ನ ಫುಲ್ ಸಿಪ್ಪಿ ತೆಗಿಬೇಕು. ಬಟ್ ನಂಗೆ ಆ ಥರ ಮಾಡಕ್ ಬರಂಗಿಲ್ಲ. ಅಂದ್ರೆ ಮರದೊಳಗೆ ಕೇರೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಅದು ಬರ್ಲಾರ್ದಕ್ಕೆ ನಾನು ಇನ್ಸ್ಟಾಗ್ರಾಮ್ನಾಗ ಒಂದು ವಿಡಿಯೋ ನೋಡಿದ್ದೆ ರೀ. ಅದ್ರೊಳಗೆ ಈ ಥರ ಟಿಪ್ ಕೊಟ್ಟಿದ್ರು ಅವ್ರು. ಅಂದ್ರೆ ನಾವೇನು ಫ್ರೈ ಮಾಡ್ತೀವಲ್ರಿ, ಸೊ ಆ ಸ್ಪೂನ್ ತಗೊಂಡು ಅದ್ರೊಳಗೆ ಶೇಂಗಾ ಎಲ್ಲ ಹಾಕಿ ಮತ್ತು ಅದನ್ನ ಚೆನ್ನಾಗಿ ಒಂದ್ ಸ್ವಲ್ಪ ಹಿಂಗ್ ಶೇಕ್ ಮಾಡಿದ್ರೆ ಸೊ ಅದು ಸಿಪ್ಪೆ ಎಲ್ಲ ಕೆಳಗಡೆ ಬರ್ತೈತಿ, ಆಮೇಲೆ ಕಾಳಷ್ಟ ಉಳಿತಾವು. ಸೊ ಈ ಟಿಪ್ ನಂಗೆ ವರ್ಕ್ ಆಯ್ತು. ಆಮೇಲೆ ಇವಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ರಿ. ಅಂದ್ರ ಉಪ್ಪು, ಖಾರ, ಬೆಲ್ಲ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಸೊ ಎಲ್ಲ ಐಟಮ್ಸ್ ಹಾಕಿ ಪೌಡರ್ ಮಾಡ್ಕೊಂಡ್ಬಿಟ್ರೆ ಮುಗೀತು ನೋಡ್ರಿ, ಶೇಂಗಾ ಚಟ್ನಿ ರೆಡಿ ಆಯ್ತು. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಐತ್ರಿ. ನಾವು ಡಿನ್ನರಿಗೆ ಅಂತ ಹೇಳಿ ಹೊರಗಡೆ ಹೋಗಿದ್ವಿ, ಸೊ ಆ ಕ್ಲಿಪ್ಪಿಂಗ್ಸ್ ಇವು.
ಇವಾಗ ಜಸ್ಟ್ ಇಲ್ಲಿ ಊಟ ಮಾಡ್ಕೊಂಡು ಹೊಂಟೀವಿ ನೋಡ್ರಿ. ಇಲ್ಲೇ ಮ್ಯಾಲ್ ನೋಡ್ರಿ, ಚಂದ ಎಷ್ಟ್ ಚಂದ ಕಾಣ್ಸಾತನ. ಆಕ್ಚುಲಿ ಕ್ಯಾಮ್ರಾ ಒಳಗ ಎಷ್ಟ್ ಚೆನ್ನಾಗ್ ಕಾಣ್ಸಾತಿಲ್ಲ, ಬಟ್ ರಿಯಲ್ ನೋಡಾಕಂತ್ರು ಮಸ್ತ್ ಅನ್ಸಾತೈತಿ.
ಇವತ್ತ ಊಟಕ್ಕೆ ಅಂತೇಳಿ ಹೊರಗಡೆ ಬಂದಿದ್ವಿ ರೀ ಡಿನ್ನರಿಗೆ. ಭಾಳ ದಿನ ಆಗಿತ್ತು ಹೋಗಿರ್ಲೇ ಇಲ್ಲ. ಸೊ ಹಾಗಾಗಿ ಹೋಗಿ ಬಂದ್ರೆ ಆಯ್ತು ಅಂತ ಅನ್ಕೊಂಡು ಹೋಗಿದ್ವಿ. ಸೊ ಇವಾಗ ಊಟ ಮಾಡಿದ್ವಿ, ಟೇಸ್ಟ್ ಅಂತೂ ಮಸ್ತ್ ಇತ್ತು. ಆಬ್ವಿಯಸ್ಲಿ ಅಲ್ಲಿ ಟೇಸ್ಟ್ ಅಂತೂ ಭಾರಿನೇ ಇರ್ತೈತೆ ಅಲ್ರಿ. ಸೊ ನಂಗಂತೂ ಭಾಳ ಇಷ್ಟ ಆಗ್ತೈತಿ. ಇವಾಗ ಊಟ ಮಾಡ್ಕೊಂಡು ಹೊಂಟೆ ವಾಪಸ್. ಹೋಗೋವಾಗ ಇಲ್ಲೇ ಪಾಪ್ಕಾರ್ನ್ ತೊಗೋಬೇಕಂತ ಅನ್ಕೊಂಡೇನಿ. ಅಂದ್ರೆ ಅದು ಮಾಡೋದಿರತ್ತಲ್ಲ, ಟೂ ಮಿನಿಟ್ಸ್ ಒಳಗೆ ಆಗ್ತೈತಿ. ಸೊ ಅದನ್ನ ತೊಗೋಬೇಕಂತ ಅನ್ಕೊಂಡೇನಿ. ಲಾಸ್ಟ್ ಟೈಮ್ ಮಾಡಿದಾಗ ಅದು ಟೇಸ್ಟ್ ಚೆನ್ನಾಗಿ ಬಂದಿತ್ತು, ಆಮೇಲೆ ತಿನ್ನಕ್ಕೆಲ್ಲ ಚಲೋ ಅನ್ಸಾತಿತ್ತು ಟೈಮ್ ಪಾಸಿಗೆಲ್ಲ. ಸೊ ಹಂಗಾಗಿ ಈ ಸತಿನೂ ಒಂದೆರಡು ಪ್ಯಾಕೆಟ್ ತೊಗೊಂಡು ಹೋಗ್ಬೇಕಂತ ಮಾಡೀನಿ. ಅಲ್ಲೇ ರವೀಸ್ ಐತಿ, ಸೊ ಆ ಸೂಪರ್ ಮಾರ್ಕೆಟ್ ಒಳಗೆ ತೊಗೊಂಡು ಹೋಗ್ಬೇಕು. ಇವಾಗ ಹೋಗುನ್ ನಡ್ರಿ.
ಇಲ್ಲೇ ರವೀಜಿಗೆ ಅಂತೇಳಿ ಬಂದಿದ್ವಿ ನೋಡ್ರಿ, ಆದ್ರ ಕ್ಲೋಸ ಮಾಡ್ಬಿಟ್ಟಾರ. ಆಕ್ಚುಲಿ ಇವಾಗ ಇವಾಗ ಜಲ್ದಿ ಕ್ಲೋಸ್ ಮಾಡಾತಾರ. ಆಮೇಲೆ ಇಲ್ಲಿ ಪೋಲಾರ್ ಬಿಯರ್ ನೋಡ್ರಿ, ಇದು ಪೋಲಾರ್ ಬಿಯರ್ ಒಳಗ ಆಫರ್ ಐತಿ. ಸೊ ಹಂಗಾಗಿ ಎಷ್ಟೊಂಡ ಜನ ಸೇರ್ಬಿಟ್ಟಾರ. ಆಫರ್ ಏನೈತಿ ಅಂತ ಕೇಳ್ಕೊಂಡ್ ಬರ್ಬೇಕಂತ ನಾವು ಹೊಂಟೇವಿ. ಹೋಗೋಣ ನಡ್ರಿ, ಏನ್ ಆಫರ್ ಅಂತ ಕೇಳೋಣ. ಮಾನ್ಸೂನ್ ಮ್ಯಾಜಿಕ್ ಅಂತ ಒನ್ ಫಿಫ್ಟಿ ರುಪೀಸಿಗೆ ಸಿಗ್ತೈತಿ ಇಲ್ಲಿ. ಇದಿಷ್ಟು ಕ್ಯೂ ಇದು ಇಷ್ಟ ತಗೊಂಡ. ಇವಾಗ ಪೋಲಾರ್ ಬೀರ್ ನೋಡ್ಕೊಂಡ್ ಬಂದ್ವಲ್ರಿ. ಇಷ್ಟು ರಶ್ ಇತ್ತಂದ್ರ ಯಾವತ್ತೂ ನೋಡಿರ್ಲಿಲ್ಲ ಅಷ್ಟ್ ರಶ್ ಅಷ್ಟಿತ್ತು. ಇವತ್ತು ಆಫರ್ ಐತಂತ, ಜುಲೈ ಟೆಂತ್ಕೇನೋ ಆಫರ್ ಅಂತ ಹೇಳಿ ಕೊಟ್ಟಾರ. ಒನ್ ಫಿಫ್ಟಿ ರುಪೀಸಿಗೆ ಸಿಗ್ತೈತಿ ಐಸ್ ಕ್ರೀಮ್. ಸೊ ಹಂಗಾಗಿ ಭಾಳ ರಶ್ ಇತ್ತು. ನಾವು ಟ್ರೈ ಮಾಡ್ಬೇಕಿತ್ತು ಅನ್ನಿಸ್ತು, ಬಟ್ ಭಾಳ ಅಂದ್ರ ಭಾಳ ಕ್ಯೂ ಇತ್ತು. ಹೊರಗಡೆ ತನ ಬಂದ್ಬಿಟ್ಟೈತಿ ಕ್ಯೂ. ಟೈಮ್ ಒಂದಾಗಿತ್ತು. ಜಲ್ದಿ ಬಂದಿದ್ರೆ ಟ್ರೈ ಮಾಡ್ಬೋದಿತ್ತಲ್ಲ ರೀ.
ಹ್ಮ್, ಗೊತ್ತೇ ಇಲ್ಲ ಆಫರ್ ಐತೆ.
ಹ್ಮ್ ನಾನು ಆಕ್ಚುಲಿ ಬೆಳಗ್ಗೆ ನೋಡಿದೆ, ಬಟ್ ಅದು ಬ್ಯಾಂಗ್ಳೂರ್ನ್ಯಾಗ ಅಂತ ಅಂದಿದ್ರ.
ಏ ಇಲ್ಲ, ಐದು ಸ್ಟೇಟ್ ಅಂತ.
ಎಲ್ಲ ಕಡೆನ.
ಹ್ಮ್.
ಸೊ ನಾ ಜಸ್ಟ್ ಅಲ್ಲೇ ಬ್ಯಾಂಗ್ಳೂರ್ನ್ಯಾಗ ಇರ್ತೈತಿ ಬಿಡ ಅಂತ ಅನ್ಕೊಂಡಿದ್ದೆ, ಬಟ್ ಅದ ಎಲ್ಲ ಕಡೆನೂ ಐತಿ.
ನಿನ್ನೆ ಫುಲ್ ಆಫರ್ ಇತ್ತು ನೋಡ್ರಿ ಪೋಲಾರ್ ಬೇರ್ ಒಳಗೆ. ಒನ್ ಫಿಫ್ಟಿ ರುಪೀಸಿಗೆ ಐಸ್ ಕ್ರೀಮ್ ಎಲ್ಲ ಸಿಗತೈತೆ. ಹಾಗಾಗಿ ಎಷ್ಟೊಂದು ಜನ ಬಂದಿದ್ರು. ನಾನು ಆಲ್ರೆಡಿ ಹೇಳ್ದಂಗೆ ಭಾಳ ಅಂದ್ರೆ ಭಾಳ ಜನ ಬಂದಿದ್ರು. ಸೊ ನಂಗೂ ಒಂದ್ಸತಿ ಹೋಗ್ಬೇಕಂತ ಆಸೆ ಐತಿ. ನಂಗೆ ಏನಂದ್ರೆ ಅಷ್ಟೊಂದೇನು ಐಸ್ ಕ್ರೀಮ್ ಇಷ್ಟ ಆಗಂಗಿಲ್ಲ, ಸೊ ಹಾಗಾಗಿ ಹೋಗಿರ್ಲಿಲ್ಲ. ಬಟ್ ಎಲ್ಲರೂ ಹೇಳೋದು ಕೇಳೀನಿ, ಪೋಲಾರ್ ಬೇರ್ ಒಳಗೆ ಮಸ್ತ್ ಸಿಗ್ತಾವ ಐಸ್ ಕ್ರೀಮ್, ಮಸ್ತ್ ಇರ್ತೈತಿ, ಟೇಸ್ಟ್ ಚೆನ್ನಾಗಿರ್ತೈತಿ, ನಾರ್ಮಲ್ ಐಸ್ ಕ್ರೀಮ್ಕಿನ್ನ ಅದೊಂಥರ ಟೇಸ್ಟ್ ಭಾರಿ ಇರ್ತೈತಿ ಅಂತೆಲ್ಲ ಹೇಳಿದ್ ಕೇಳೇನಿ. ಸೊ ಹಾಗಾಗಿ ಒಂದ್ಸತಿ ಡೆಫಿನೆಟಾಗಿ ವಿಸಿಟ್ ಮಾಡ್ಬೇಕು ಅಂತ ಅನ್ಕೊಂಡೇನಿ. ಸೊ ನೋಡೋಣಂತ ಯಾವಾಗ ಆಗ್ತೈತಿ ಏನೋ, ಮತ್ತೆ ಇನ್ನೊಂದ್ಸತಿ ಆಫರ್ ಬಿಟ್ಟಾಗ ಹೋಗೋಣ, because ಅಲ್ಲಿ ಜಾಸ್ತಿ ರೇಟ್ ಇರ್ತೈತಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಮತ್ತು ಮತ್ತೆ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.